ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆ ಮದ್ದು ಏನಂದರೆ, ತುಟಿ ಬ್ಲ್ಯಾಕ್ ಆಗಿರ್ತದಲ್ಲ, ಒರಟಾಗಿರ್ತದಲ್ಲ, ಅದಕ್ಕೆ ಒಂದು ಹೋಮ್ ರೆಮಿಡಿ ಏನಂತ ಹೇಳ್ತೀನಿ. ಇದನ್ನು ನೀವು ಡೈಲಿನೂ ಅಪ್ಲೈ ಮಾಡಿದ್ರೂ ಒಳ್ಳೆಯದೇ. ನಿಮ್ಮ ತುಟಿ ಒಂಥರ ಪಿಂಕಿಶ್ ಆಗಿ ಬರ್ತದೆ, ನ್ಯಾಚುರಲ್, ನೀವು ಲಿಪ್ಟಿಕ್ಕೇ ಹಚ್ಕೊಳ್ಳೋದು ಬೇಡ, ಆ ಥರ ಆಗ್ತದೆ. ಅದಕ್ಕೆ ಏನಂದರೆ, ನೀವು ಬೀಟ್ರೂಟ್ ಇರುತ್ತಲ್ಲ ಮನೆಯಲ್ಲಿ, ಆ ಬೀಟ್ರೂಟ್ನ ಒಂದು ತುರಿಯೋ ಮನೆಯಲ್ಲಿ ತುರಿದ್ಬಿಡಿ. ತುರಿದ್ಬಿಟ್ಟು ಅದರ ರಸ ತಕ್ಕೊಳ್ಳಿ. ರಸ ತಕ್ಕೊಂಡು ಅದನ್ನು ನೀವು ತುಟಿಗೆ ಸುಮ್ಮನೆ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಿ ಮಾಡಿ ಒಂದು 10-15 ನಿಮಿಷ 20 ನಿಮಿಷ ಬಿಟ್ಟು ನೀವು ತುಟಿ ತೊಳ್ಕೊಬೋದು. ಆ ಥರ ನೀವು ಮಾಡ್ತಾ ಬನ್ನಿ. ನೀವು ಡೈಲಿ ಬೇಕಾದ್ರೆ ಒಂದು 10-15 ನಿಮಿಷ ಹಚ್ಕೊಂಡು ನೋಡಿ, ನಿಮ್ಮ ತುಟಿಯಲ್ಲಿ ಪಿಂಕ್ ಆಗ್ತದೆ, ಆಮೇಲೆ ಸಾಫ್ಟ್ ಆಗ್ತದೆ ಈ ಥರ ಮಾಡೋದ್ರಿಂದ. ಆಮೇಲೆ ಇದೇ ಥರ ನಿಮಗೆ ಮತ್ತೆ ಉಪಯುಕ್ತ ಮಾಹಿತಿ ಬೇಕಾದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ, ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಆಮೇಲೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ನಂಬಿದ್ದೀನಿ. ಆಮೇಲೆ ನೀವು ಇದು ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.